ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Pappamma ಫೋಟೋನ ಇಟ್ಕೊಂಡು ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಅಲ್ಲಿಗೆ Karna ನ ಮಾವ ಬರ್ತಾನೆ. Karna ಮಾವನ ಬಂದು, Pappamma ಯಾಕೆ ಹಿಂಗೆ ಕೂತಿದ್ದೀರಾ, ಏನು ಇಟ್ಕೊಂಡಿದ್ದೀರಾ ಅಂತ ಅವ್ರ ಕೈಯಲ್ಲಿದ್ದದನ್ನು ಇಸ್ಕೊಂಡು ನೋಡ್ತಾನೆ. ಇಸ್ಕೊಂಡು ನೋಡಲ್ಲ, ಪಾಪಮ್ಮನೇ ತಗೋ ಇದನ್ನು ತಗೋ ಇದನ್ನು ಅಂತ ಅವ್ನ ಮಾವನ ಕೈ ಕೊಡ್ತಾರೆ. ಆ ಮಾವನ ಕೈ ಕೊಟ್ಟಿದ್ದು ನೋಡಿ ನೋಡೋಷ್ಟರಲ್ಲಿ Arundathi ಅಲ್ಲಿಗೆ ಬರ್ತಾಳೆ. Arundathi ಬಂದು, ನೀನೇನು ಮಾಡ್ತಿದ್ಯಾ ಅಲ್ಲಿ ಅಂತ ಕೇಳಿದಾಗ, ಎಲ್ಲ Pappamma ಏನಕ್ಕೋ ಕರಿತಾ ಇದ್ರು ಅದಕ್ಕೆ ಬಂದೆ ಅಂತ ಹೇಳ್ತಾಳೆ. ಆದರೆ ಪಾಪಮ್ಮಂಗೆ ಆಲ್ರೆಡಿ Arundathi ನೋಡಿ ಭಯ ಶುರು ಆಗಿರುತ್ತೆ. Pappamma ಅಲ್ಲಿ ಭಯದಿಂದ ನೋಡ್ತಿರೋದನ್ನು Arundathi ರೂಮ್ ಒಳಗೆ ಬಂದು ಅವನ ಅಣ್ಣನ ಕೇಳ್ತಾಳೆ, ಅಣ್ಣ ಏನಿದು, ಏನು ಇಟ್ಕೊಂಡಿದ್ದೆ ಕೈಯಲ್ಲಿ ಅಂತ ಅಂತ ಅದನ್ನು ಇಸ್ಕೋತಾಳೆ. ಹಂಗೆ ನೋಡಿದ್ರೆ Arundathi ಫೋಟೋ ಅವನ ಕೈಯಲ್ಲಿರುತ್ತೆ. Arundathi ಫೋಟೋ ಮೇಲೆ ಕೆಂಪು ಪೆನ್ನಲ್ಲಿ ಅವಳ ಮುಖದ ಮೇಲೆ ಗೀಚಿರ್ತಾಳೆ Pappamma. ಪಾಪಮ್ಮನ ಅರ್ಥ ಏನು ಅಂತಂದರೆ, ಅದ್ರ ಮೇಲೆ ಫೋಟೋ ಮೇಲೆ ಗೀಚಿದ್ದಾಳೆ ಅಂತಂದರೆ ಅವಳು Arundathi ಕೆಟ್ಟವಳು ಅನ್ನೋ ಅರ್ಥ Pappamma ಹೇಳ್ತಿರ್ತಾರೆ. ಇಲ್ಲೇನು ಮಾಡ್ತಾನೆ Karna, ಮನೆ ಒಳಗಡೆ ಅವನು ಅವನ ಜೊತೆ ಇರುವಂಥ ಅವನ ಕ ಕೆಲಸದವನ್ನ ಕರ್ಕೊಂಬಂದು ಅವ್ರ ಮಾವನ ರೂಮ್ ಒಳಗಡೆ ಹೋಗ್ತಾನೆ. ರೂಮ್ ಒಳಗಡೆ ಹೋಗಿ ಬಾಗ್ಲು ಹಾಕ್ಕೋತಾನೆ. ಬಾಗ್ಲಾಕಿ ರೂಮಲ್ಲಿ ಏನಾರು ಸಿಗುತ್ತಾ ಅಂತ ಹುಡ್ಕೋದಕ್ಕೆ ಶುರು ಮಾಡ್ತಾನೆ. ಇವ್ರು Karna ಅಲ್ಲಿ ಇಲ್ಲಿ ಮತ್ತು ಟಿ ವಿ ಸ್ಟ್ಯಾಂಡು, ವಾರ್ಡ್ರೋಬ್ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಆದರೆ ಅವ್ನ ಅವ್ನ ಜೊತೆ ಕರ್ಕೊಂಡ್ ಕರ್ಕೊಂಬಂದು ಕೆಲಸದವ್ನು ಡಿಟೆಕ್ಟಿವ್ಗೆ ಒಂದು ಬಾಕ್ಸ್ ಸಿಗುತ್ತೆ. ಆ ಬಾಕ್ಸ್ ಸಿಕ್ಕಿದ ತಕ್ಷಣ, ಬಾಸ್ ಇಲ್ಲಿ ನೋಡಿ ಒಂದು ಬಾಕ್ಸ್ ಸಿಕ್ಕಿದೆ, ಇದನ್ನ ನೋಡಿ ಅಂತ ಹೇಳಿ ಆ ಬಾಕ್ಸ್ ತೋರಿಸ್ತಾನೆ. Karna ನ ಕೈಲಿ ಆ ಬಾಕ್ಸ್ ಕೊಟ್ಟಾಗ ಬಾಕ್ಸ್ ಓಪನ್ ಮಾಡ್ತಾನೆ. ಆ ಬಾಕ್ಸ್ ಲೆನ್ಸ್ ಬಾಕ್ಸ್ ಆಗಿರುತ್ತೆ. ಲೆನ್ಸ್ ಬಾಕ್ಸ್ ಹೆಂಗೆ ಇಲ್ಲಿದೆ, ಇದು ಯಾವ ಲೆನ್ಸು, ಇದು ಇದು ಯಾರು ಹಾಕೋತಾರೆ ಅಂತ ಅವನಿಗೆ ಡೌಟ್ ಆಗುತ್ತೆ. ಇದು ಮಾವನ ರೂಮ್ ಆಗಿರೋದ್ರಿಂದ ಮಾವನೇ ಇದನ್ನು ಹಾಕೋತಿರಬೇಕು ಅಂತ ಅವನು ಅನ್ಕೋತಾನೆ. ಅದನ್ನ ಜೋಬಲ್ಗಡೆ ಇಟ್ಕೊಂಡು ಮುಂದೆ ಬಂದಾಗ ಅವ್ನ ಸೆಕ್ರೆಟ್ರಿ ಹೇಳ್ತಾನೆ, ಇಲ್ಲೊಂದು ಬಾಕ್ಸ್ ಇದೆ ಬಾಸ್, ಇದನ್ನೇನು ಇದನ್ನ ನೋಡಿದ್ರೆ ಇಲ್ಲಿ ಇಲ್ಲಿ ಏನಾದ್ರು ಸಿಗ್ಬೋದು ಅಂತ ಹೇಳ್ತಾನೆ. ಆಗ Karna ಸರಿ ಆಯಿತು, ಒಂದು ಸುತ್ತಿಗೆ ತೊಗೊಂಬ, ಇದನ್ನು ಹೊಡೆದಾಕೋಣ, ಇದನ್ನು ಹೊಡೆದಾಕೋದ್ರಿಂದ ಇಲ್ಲಿ ಇಲ್ಲಿ ಯಾರಿಗೂ ಕೇಳಿಸಲ್ಲಲ್ವ ಅಂತ ಅಂದ್ಕೊಂಡು Karna ಏನು ಮಾಡ್ತಾನೆ, ಒಂದು ಸುತ್ತಿಗೆ ತೊಗೊಂಬರೋದಕ್ಕೆ ಹೇಳ್ತಾನೆ. ಅವ್ನು ಅವ್ನ ಸೆಕ್ರೆಟ್ರಿ ಹೋಗಿ ಒಂದು ಸುತ್ತಿಗೆ ತೊಗೊಂಬರ್ತಾನೆ. ಸುತ್ತಿಗೆ ತೊಗೊಂಬಂದು Karna ನ ಕೈ ಕೊಡ್ತಾನೆ. Karna ಸುತ್ತಿಗೆಯಿಂದ ಜೋರಾಗಿ ಆ ಪೆಟ್ಟಿಗೆ ಬಾಕ್ಸ್ ಬೀಗನ ಹೊಡೆದು ಅದರಲ್ಲಿರೋ ಪೆಟ್ಟಿಗೆನ ಓಪನ್ ಮಾಡ್ತಾನೆ. ಆ ಪೆಟ್ಟಿಗೆಲಿ ಓಪನ್ ಮಾಡಿದಾಗ ಬರೀ ಬುಕ್ಸ್ ಇರುತ್ತೆ. ಆ ಬುಕ್ಗಳನ್ನ ಒಂದು ಎತ್ಕೋತಾನೆ. ಆ ಬುಕ್ ಎತ್ಕೊಂಡು ತಿರುಗಿಸ್ಬೇಕಾದ್ರೆ ಬುಕ್ಕಿನ ಮಧ್ಯದಲ್ಲಿ ಎರಡು ಫೋಟೋ ಸಿಗುತ್ತೆ. ಆ ಫೋಟೋನ ಕೈಗೆ ಎತ್ಕೋತಾನೆ. ಆ ಫೋಟೋ ಕೈಗೆ ಎತ್ಕೊಂಡು ನೋಡ್ಬೇಕಾದ್ರೆ, ಬಾಸ್ ಇದು ನಿಮ್ಮ ಇದ್ರಲ್ಲಿ ಯಾರೋ ಇಬ್ಬರು ಹುಡುಗಿ ಮತ್ತು ಹುಡುಗ ಇದ್ದಾರಲ್ಲ, ಇದು ಯಾರು ಬಾಸ್? ಚಿಕ್ಕ ಹುಡುಗರ ಫೋಟೋ ಇರುತ್ತೆ. ಆಮೇಲೆ ಇನ್ನೊಂದು ಫೋಟೋ ಸಿಗುತ್ತೆ, ಅವ್ರ ಮಾವನ ಚಿಕ್ಕ ವಯಸ್ಸಿನ ಫೋಟೋ ಸಿಗುತ್ತೆ. ಆದರೆ ಅವ್ರ ಮಾವನ ಕಣ್ಣಲ್ಲಿ ಬ್ಲೂ ಕಲರ್ ಇರುತ್ತೆ. ಬ್ಲೂ ಕಲರ್ ಬಣ್ಣ ಅವನಿಗೆ ನೆನಪಾಗುತ್ತೆ. ಅವತ್ತು ನಾನು ಕಿಡ್ನ್ಯಾಪ್ ಮಾಡಿದಾಗ ಅವತ್ತು ಹೇಳಿದ್ಲಲ್ಲ ಅವಳು, ಅವ್ರ ಕಣ್ಣು ಬ್ಲೂ ಕಲರ್ ಆಗಿರುತ್ತೆ ಅಂತ ಹೇಳಿದೆಲ್ಲ, ಅದು ನಿಜ. ನಾನು ಅವತ್ತು ನೋಡಿದಾಗ ಅವ್ನು ಮಾಸ್ಕ್ ಹಾಕ್ಕೊಂಡಾಗ ಬ್ಲೂ ಕಲರ್ ಕಣ್ಣೇ ಇತ್ತು. ಆ Black rose ಬ್ಲೂ ಕಲರ್ ಕಣ್ಣು ಅನ್ನೋದು ಕಣ್ಣಿಗೆ ಚೆನ್ನಾಗಿ ಗೊತ್ತಿರೋದು. ಆವಾಗ ಒಂದು ಸೆಕ್ರೆಟ್ರಿ ಹೇಳ್ತಾನೆ, ಬಾಸ್ ಅವ್ನು ಅವತ್ತು ನೀವು ಹೇಳಿದ್ರಲ್ಲ Black rose ಕಣ್ಣು ಬ್ಲೂ ಕಲರ್ ಅವನೇ ಹೇಳಿದ್ದು ಅಂತ, ಮತ್ತು ಇಲ್ಲಿ ಬ್ಲೂ ಕಲರ್ ಫೋಟೋ ಇದೆ ಅಂತ ಅಂದರೆ ಆಗ Karna ಹೇಳ್ತಾನೆ, ನಮ್ಮ ಮಾವನೇ Black rose ಇರಬೇಕು, ಈಗ ಈಗೆಲ್ಲ ಗೊತ್ತಾಗ್ತದೆ ಅಂತ ಹೇಳ್ತಾನೆ. ಇಲ್ಲಿ ಅವ್ನ ಮಾವ ಏನು ಮಾಡ್ತಾನೆ, Pappamma ಕೆಳಗಡೆ ಕೂತ್ಕೊಂಡು, ಯಾಕೆ Pappamma ಏನಾಯಿತು, ನೀವು ಯಾಕೆ ಹಿಂಗೆ ಮಾಡಿದ್ರಿ, ಫೋಟೋ ಮೇಲೆ ಅಕ್ಕನ ಫೋಟೋ ಮೇಲೆ ಯಾಕೆ ಗೀಚಿದ್ದೀರಾ ಅಂತ ಕೇಳಿದಾಗ Pappamma ಏನು ಹೇಳುವಂಥ ಸ ಪರಿಸ್ಥಿತಿಯಲ್ಲಿ, ಯಾಕಂದರೆ Arundathi ಇರ್ತಾಳೆ. ಆಮೇಲೆ ನೋಡಿದ್ರೆ ಅವ್ನ ಮಾವ ಅವ್ನ ನಿಜ ರೂಪನ ಪಾಪಮ್ಮನ ಮುಂದೆ ತೋರಿಸ್ತಾನೆ. ನಾನು ಅಕ್ಕ ಒಂದೇ, ನಾವು ಇಷ್ಟು ದಿನ ಮಾಡಿರೋದೆಲ್ಲ ಇಬ್ಬರು ಸೇರಿಕೊಂಡೇ ಮಾಡಿರೋದು, ಇದು ನಿನಗೆ ಗೊತ್ತಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಆವಾಗ Arundathi ಅದು ಅದನ್ನು ಹೇಳಿದ್ದಕ್ಕೆ Pappamma ಮುಂದೆ ಖುಷಿ ಪಡ್ತಾಳೆ. Pappamma ಇದನ್ನು ಆಶ್ಚರ್ಯದಿಂದ ನೋಡ್ತಿರ್ತಾರೆ, ಇವನು ಅವ್ರ ಕಡೆನೇನಾ, ಅಯ್ಯೋ ನಾನು ಎಂಥ ಕೆಲಸ ಮಾಡಿದೆ, ಫೋಟೋ ಮೇಲೆ ಗೀಚಿರೋದನ್ನ ಬೇರೆ ಯಾರಿಗಾರು ಕೊಡೋದು ಬಿಟ್ಟು ನಾನು ಇವ್ ಇವನ್ನ ಕರೆದು ಕೊಟ್ಟನಲ್ಲ, ನನ್ನ ತಪ್ಪು ಅಂತ Pappamma ಅನ್ಕೋತಾರೆ. ಅಸಲು ಅವ್ನ ಮಾವ, Pappamma ನೀವೇನು ಅಂದ್ಕೊಂಡಿದ್ದೀರ ನಮ್ಮ ಬಗ್ಗೆ, ಇದನ್ನೆಲ್ಲ ಮಾಡ್ತಿರೋದು ನಾವೇ, ಬ್ಲ್ಯಾಕ್ ರೋಸ್ಗಳಾಗಿರೋದು ನಾವೇನೆ, ನಿಮ್ಮ ಮೊಮ್ಮಗನ ಕತೆ ಮುಗಿಸ್ಬೇಕಂತ ಅಂದ್ಕೊಂಡಿರೋದು ನಾವೇನೆ, ಯಾಕೆಂದರೆ ನಮ್ಮ ಅಕ್ಕನ ಜೊತೆ ಸೇರ್ಕೊಂಡಿರೋದು ನಾನು, ನಾನು ಅವಳಿಗೆ ಸಪೋರ್ಟಿವ್ ಆಗಿರೋದು ಅಂತ ಹೇಳ್ತಾನೆ. ಅದನ್ನು ನಗ್ನಗ್ತಾ ಬೆಡ್ ಮೇಲೆ ಕೂತ್ಕೊಂಡು ಹೇಳ್ತಾರೆ. Arundathi ಹೇಳ್ತಾಳೆ, ಏ ಏ ಸಮಾಧಾನ ಸಮಾಧಾನ ಕಣೋ. Pappamma ಶಾಕ್ ಆಗಿಬಿಡ್ತಾರೆ. ಶಾಕಾಗಿ ಅವ್ರಿಗೇನೂ ಅರ್ಥ ಆಗೋದಿಲ್ಲ, ನೀನು ಸ್ವಲ್ಪ ನಿಧಾನ ಕೇಳು ಅಂತ ಅವ್ನ ತಮ್ಮನ್ನ ರೇಗಿಸ್ತಾಳೆ Arundathi. Pappamma ಎಂಥ ನನ್ನ ಮಕ್ಕಳು ಇವರು, ಇವರಿಂದ ಇವ್ರಿಗೋಸ್ಕರ ಇವರಿಂದನೇ ಇದೆಲ್ಲ ಆಗ್ತಿರೋದಂತ ನಂಗೆ ಗೊತ್ತಾಗಲಿಲ್ಲ, ಇವನು ಇವಳ ಜೊತೆ ಸೇರ್ಕೊಂಡಿದ್ದಾನೆ ಅನ್ನೋ ಅರ್ಥ ಸತ್ಯ ಗೊತ್ತಿಲ್ದಲೇ ನಾನು ಅವ್ನಿಗೆ ಹೇಳ್ಬಿಟ್ನಲ್ಲ ಅಂತ Pappamma ಅನ್ಕೋತಿರ್ತಾರೆ. ಇಲ್ಲಿ Arundathi, ಹಲೋ ಹಲೋ, ನೀವು ಏನು ಯೋಚನೆ ಮಾಡ್ತಿದ್ದಾರೆ Pappamma, ನೀವೇನು ತಲೆ ಕೆಡ್ಸ್ಕೋಬೇಡಿ, ನೀವು ತುಂಬ ಒಳ್ಳೆಯವರು, ನಿಮಗೇನೂ ಆಗದೆ ಹೋದಾಗ ನಾನು ನೋಡ್ಕೋತೀನಿ ಅಂತ Arundathi ಹೇಳ್ತಾಳೆ. ಆದರೆ ಅದು ಅವಳು ಹೇಳ್ತಿರೋದು ತುಂಬ ವಿಚಿತ್ರವಾಗಿ ಹೇಳ್ತಾಳೆ. ಅದನ್ನು ಕೇಳ್ಕೊಂಡು ಅಕ್ಕ ಇವ್ರಿಗೇನಾದ್ರು ಒಂದು ಮಾಡಬೇಕಲ್ಲ ಅಕ್ಕ, ಇವಾಗ ಏನು ಏನು ಮಾಡೋದು ಅಂತ ಕೇಳ್ತಾಳೆ. ಅದಕ್ಕೆ ಇವ್ರು ಇವಾಗ ಏನು ಮಾಡೋದು ಬೇಡ, ಅದಕ್ಕೆ ಟೈಮ್ ಬಂದಾಗ ನಾನೇ ಹೇಳ್ತೀನಿ, ಅವಾಗ ಮಾಡೋಣ ಅಂತ Arundathi ಹೇಳ್ತಾಳೆ. ಆಗ ಪಾಪಮ್ಮಗೆ ಅವನ ಮಾವ ಹೇಳ್ತಾನೆ, ನೋಡಿ Pappamma ಇನ್ನು ಏನು ಮಾಡಬೇಕು ಅಂತ ನಂಗೆ ಗೊತ್ತು, ನೀವು ಮಾಡಿರೋ ಫೋಟೋನ ಬೇರೆ ಯಾರಿಗೂ ಸಿಗಬಾರ್ದು ಅಂತಂದರೆ ಇದನ್ನು ಬೆಂಕಿಲಿ ಹಾಕಿ ಸುಡಬೇಕು ಅಂತೇಳಿ ಆ ಫೋಟೋನ ತೊಗೊಂಡು ಬೆಂಕಿ ಹಚ್ಚಿ, ನಿಮ್ಮ ಮನಸ್ಸಲ್ಲಿರೋಂಥ ಬೆಂಕಿ ಇದ್ರ ಮುಂದೆ ಇರೋಂಥ ಬೆಂಕಿ ಎರಡು ಒಂದೇ ಅಲ್ಲ, ಚೆನ್ನಾಗಿ ನೋಡಿ ಅಂತೇಳಿ ಆ ಫೋಟೋನ ಸುಟ್ಟಾಕ್ಬಿಡ್ತಾನೆ. ಸುಟ್ಟಾಕಿದ್ಮೇಲೆ Arundathi ಹೇಳ್ತಾಳೆ, Pappamma ನೀವೇನೇ ಅಂದ್ಕೊಂಡ್ರು ಇಲ್ಲ ಆಗೋದಿಲ್ಲ, ನಾನು ಏನು ಅನ್ಕೋತೀನೋ ಇಲ್ಲ ಅದೇ ಆಗೋದು, ನೀವು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ, ಅಣ್ಣ ಬೈಲಿ ಅಂತ ಹೇಳಿ ಅವ್ರ ಅಣ್ಣನ ಕರೀತಾಳೆ. ಆಗ ಅವನ ಅಣ್ಣ ಮುಂದೆ ಬಂದು ಪಾಪಮ್ಮಂಗೆ ಕರ್ಕೊಂಡು ಏನಾದ್ರು ಮಾಡೋಣ ಅಂತಂದಾಗ, ಏ ಬೇಡ ಬೇಡ ಬೇಡ, ಆ ಪಾಪಮ್ಮಗೆ ಏನು ಮಾಡೋದು ಬೇಡ ಅಂತ ಹೇಳಿ Pappamma ಕೆಳಗಡೆ ಕೂತ್ಕೋತಾಳೆ Arundathi. Pappamma ಇಷ್ಟೆಲ್ಲ ಯಾಕೆ ಪ್ರಯತ್ನ ಪಡ್ತೀರಾ, ನಿಮ್ಮ ಕೈಲಿ ಮಾತಾಡೋದಕ್ಕಾಗಲ್ಲ, ಬಿಡೋದಕ್ಕಾಗಲ್ಲ, ಬರೀ ಆ್ಯಕ್ಷನಲ್ಲೂ ಮಾಡೋಕ್ಕಾಗಲ್ಲ, ಕೈಯೂ ಎತ್ತಕ್ಕಾಗಲ್ಲ, ಅಂಥದ್ರಲ್ಲೂ ನೀವು ಇಂಥ ಕೆಲಸ ಎಲ್ಲ ಮಾಡೋದು ಯಾಕೆ ಬೇಕು, ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಇದ್ಬಿಡ್ಬೋದಲ್ಲ ಅಂಥೇಳಿ ಪಾಪಮ್ಮನ ಅಲ್ಲೇ ಬಿಟ್ಟು ಅವ್ರು ಹೊರಡ್ತಾರೆ. ಇಲ್ಲಿ ಇಲ್ಲಿ Karna ಮತ್ತು ಅವ್ನ ಸೆಕ್ರೆಟ್ರಿ ಇಬ್ಬರು ರೂಮಲ್ಲಿ ಹುಡುಕ್ಬೇಕಾದ್ರೆ ಅವ್ನು ಸಿಕ್ಕಿದ್ದನ್ನು ಅನ್ ಅನ್ಕೋತಾನೆ Karna. ಆಮೇಲೆ ಬಾಕ್ಸ್ನ ತೆಗಿತಾನೆ. ಹಾಗಾದರೆ ಮಾವ ನಮ್ಮ ಮುಂದೆ ಎಲ್ಲ ಲೆನ್ಸ್ ಹಾಕ್ಕೊಂಡು ಓಡಾಡ್ತಾರೆ. ಆದರೆ ನಿಜವಾದ ಕಣ್ಣಿರೋದು ಅವ್ರಿಗೆ ಬ್ಲೂ ಕಲರ್. ಈ ಸತ್ಯ ನಂಗೆ ಗೊತ್ತಾಯ್ತು. ಹಂಗಾರೆ Black rose ನಮ್ಮ ಮಾವನೇ ಅನ್ನೋದು ಸತ್ಯ ಕರ್ಣಂಗೆ ಗೊತ್ತಾಗತ್ತೆ. ಆ ಕರ್ಣಂಗೆ ಗೊತ್ತಾಗತ್ತೆ. ಸೆಕ್ರೆಟ್ರಿ ಬಾಸ್ ಇವಾಗ ಏನು ಮಾಡ್ತೀರಾ ಬಾಸ್ ಅಂತ ಕೇಳಿದಾಗ, ಇರೋ ನಾನು ಇನ್ನೂ ಯೋಚನೆ ಮಾಡಬೇಕು ಅಂತ ಹೇಳಿ ಅವ್ನು Karna ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ, ಮುಂದೆ ಏನು ಮಾಡೋದು ಅಂತ. ಇಲ್ಲಿ Sahithya ರೂಮಿಗೆ ಬರ್ತಾಳೆ. ರೂಮಿಗೆ ಬಂದಾಗ ರೂಮಲ್ಲಿ Pappamma ನ ರೂಮಲ್ಲಿ ಏನೋ ಸ್ಮೆಲ್ ಬರೋಂಗಿರುತ್ತೆ. ಇದೇನು ಸ್ಮೆಲ್ ಬರೋಂಗಿದೆಯಲ್ಲ, ಇದೇನೋ ಚೆಲ್ಲಿರಂಗಿದೆಯಲ್ಲ ಅಂತ ಅಂದ್ಕೊಂಡು ಅದು ಕೆಳಗೆ ನೋಡ್ತಾಳೆ, ಗ್ಲಾಸ್ ಪೀಸೆಲ್ಲ ಒಡೆದೋಗಿರುತ್ತೆ. ಗ್ಲಾಸ್ ಪೀಸ್ ಯಾರು ಹೊಡೆದಾಕಿದ್ದು, ಇಲ್ಲೇನು ಗ್ಲಾಸ್ ಪೀಸ್ ಒಡೆದೋಗಿದೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ Sahithya. ಆಮೇಲೆ ಹೋಗಿ ಪರ್ಕೆ ಮತ್ತು ಬಾಕ್ಸ್ನ ತೊಗೊಂಬಂದು ಅದನ್ನೆಲ್ಲ ಗ್ಲಾಸ್ ಬಿದ್ದಿರೋದನ್ನೆಲ್ಲ ಗುಡಿಸಿ ಕಸದಲ್ಲಿ ಎತ್ ಎತ್ತಾಕಿ ಡಸ್ಟ್ಬಿನ್ಗೆ ಹಾಕ್ತಾಳೆ. ಆಮೇಲೆ Pappamma ಗೆ ಟ್ಯಾಬ್ಲೆಟ್ ಕೊಡೋ ಟೈಮ್ ಆಯ್ತಲ್ಲ, ಟ್ಯಾಬ್ಲೆಟ್ ಕೊಡಬೇಕು ಅಂತ Sahithya ಟ್ಯಾಬ್ಲೆಟ್ ತೊಗೊಂಡು ಹೊರಟಿರ್ತಾಳೆ. ಆಗ Arundathi ಅವಳು ಟ್ಯಾಬ್ಲೆಟ್ ಕೊಡ್ ಕೊಡ್ಬೇಕಂದ್ಕೊಂಡು ಅದು ಹೋಗೋದನ್ನು ನೋಡ್ತಾಳೆ. Arundathi Sahithya ನ ಕರೆದು, Sahithya ಬಾಯಿಲಿ ಎಷ್ಟು ಅಂತ ಕೆಲಸ ಮಾಡ್ತೀಯ, ಮನೇಲಿ ಎಲ್ಲ ಕೆಲಸ ನೀನೇ ಮಾಡ್ತೀಯ, ನಿನಗೆ ಆಯಾಸ ಆಗಲ್ವಾ, ಸುಸ್ತಾಗಲ್ವಾ, ತಗೋ ಜ್ಯೂಸ್ ಕೊಡಿ ಅಂತ ಕೊಡ್ತಾಳೆ. ಅದಕ್ಕೆ Sahithya, ಬೇಡ ಅತ್ತೆ, ನನಗೇನು ಸುಸ್ತಾಗಿಲ್ಲ, ನನಗೇನು ಜ್ಯೂಸ್ ಅವಶ್ಯಕತೆ ಇಲ್ಲ, ನನಗೇನು ಸುಸ್ತಾಗಿಲ್ಲ, ಪರವಾಗಿಲ್ಲ ಅಂತ ಹೇಳ್ತಾಳೆ. ಅಯ್ಯೋ Sahithya ಪರವಾಗಿಲ್ಲ ತಗೋ, ಇವಾಗ ಜ್ಯೂಸ್ ಕುಡಿದ್ರಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿ ಅವಳ ಕೈಗೆ ಒಂದು ಗ್ಲಾಸಿನ ಜ್ಯೂಸ್ ಕೊಟ್ಟು ಜ್ಯೂಸ್ ಕುಡಿಯೋಕೆ ಕೇಳ್ತಾಳೆ. ಅದನ್ನು Sahithya ನಿಧಾನವಾಗಿ ತೊಗೊಂಡು ಜ್ಯೂಸ್ ಕುಡಿಯೋದಕ್ಕೆ ಶುರು ಮಾಡ್ತಾಳೆ. ಆದರೆ ಅದನ್ನು Arundathi ತುಂಬ ವಿಚಿತ್ರವಾಗಿ ನೋಡ್ತಿರ್ತಾಳೆ. ಹಂಗಾರೆ ಆ ಜ್ಯೂಸಲ್ಲಿ ಏನೋ ಮಿಕ್ಸ್ ಮಾಡಿದ್ದಾಳೆ ಅಂತ ಆಯಿತು. ಏನು ಮಿಕ್ಸ್ ಮಾಡಿದ್ದಾಳೆ, ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ.